ಕೊಟ್ಟ ನಂದಿ ದ್ರೌಪದ ದೇವಿಗ.
ದೇವಿಗ ಆ
ಅಂದ್ರ ಆಕಿ ಮಾನ ಕಾಪಾಡ್ಯಾನ ಅಂದಿ ಜಗದಾಗ.
ದಾಗ ಆ
ನಿಮ್ಮ ಕೃಷ್ಣನ ಸುದ್ದಿ ತಗದ ಕೊಡುವೆ ನಿನ್ನ ತಮ್ಮ ನಿನ್ನ ಕೈಯಾಗ ನಿನ್ನ.
ನಿಲ್ಲ ಕೈಯಾಗ ತಮ್ಮ ನಿಲ್ಲ ಕೈಯಾಗ ಹುಡುಗ ನಿಲ್ಲ ಕೈಯಾಗ ಆ
ಏ ದ್ರೌಪದಾಗ ಸೀರೆ ಕೊಟ್ಟ ಮಾನಕಾದ ನಂತಿ
ಅಲಗ ಹೌದುವ
ತಮ್ಮ ಸೀರೆ ಸುದ್ದಿ ಕೊತ್ತ ಕೇಳು ನಿತ್ತ ಮಂದಿ.
ಇನ್ನು ಮಂದ್ಯಾಗ ಗಪ್ಪ ಮಾಡಿ ಮಂದ್ಯಾಗ ಆಗ ಆಗ
ಸುಳ್ಳ ಅಪ್ಪ ಅಂದ್ರ ಗಪ್ಪ ಮಾಡ್ಯವ. ಕೃಷ್ಣ ಸೀರೆ ಕೊಡಬೇಕಾದ್ರ ಅದರ ಮರ್ಮ
ಬ್ಯಾರೆ ಐತಿ. ಹೌದವ್ವ.
ತಮ್ಮ ತಳದಾಗ ನಿನಗ ಸೀರೆ ಕೊಟ್ಟ ಬೆಟ್ಟನೋ ಆಗ.
ಯಾಗ ಆ
ತಮ್ಮ ದುರ್ವಾಸ ಋಷಿ ಅಂತ ಇದ್ದ ಕೇಳೋ ಆವಾಗ.
ಆವಾಗ ಆ
ಇವ ಜಳಕ ಮಾಡ್ಲಕ್ ಕೂತಿದ್ದಪ್ಪ ನದಿಯ ನೀರ.
ಓಡ್ಯಾಗ ಆ
ಏ ಇವ ಜಳಕ ಮಾಡುವಾಗ ನೀರಿನ ಧಡಿಕೆ ಇತ್ತು.
ಆಗ ಹೌದ್ರಲ್ಲ
ನೀರಿನ ಧಡಿಕೆಗೆ ಇವನ ಕೈಪ ಹರ್ಕೊಂಡ ಹೋಗಿತ್ತು.
ಹೋಗಿದ್ದಾವಾಗ
ಒಳಗ ದಿಗಂಬ್ರಿಯಾಗಿ ಕೂತಿದ್ದಪ್ಪ
ನೀರಿನ ಒಳಗ ಆಗ ಗಾಗಿಯಾಗ
ದುರ್ವಾಸ ಋಷಿ ಮೈಯ ಮ್ಯಾಲ ಬಟ್ಟ ಅರಿಬಿ ಇದ್ದಿ.
ಇದ್ದಿದ್ದಿಲ್ಲ. ಹೌದವ್ವ.
ಮ್ಯಾಲ ಎದ್ದ ಬಂದ್ರ ಮಾನ ಹೋಗ್ತಿತ್ತ ನಿಮ್ಮ.
ಬಾಗ ಆ
ಅದೇ ದಾರಿ ಒಳಗ ದ್ರೌಪದ ತಾಯಿ ಇದ್ಳು ಆವಾಗ.
ಆವಾಗ ಆ
ತನ್ನ ಗೆಳತ್ಯಾರನ ಕರ್ಕೊಂಡ ಬಂದಿಳ ನದಿಯ ಜಳಕ.
ದಂಡ್ಯಾಗ ಆ
ಏ ಜಳಕ ಮಾಡ್ಬೇಕಂತ ತಿಳಿದ ನದಿಗೆ ಮಾತ್ರ ಬಂದ.
ಹೌದವ್ವ.
ತಮ್ಮ ದೂರಿಂದ ನಿತ್ತ ನೋಡ್ಯಾಳಪ್ಪ ದುರ್ವಾಸ.
ಅವನೀಗ
ಊರಗಳ ಕೂತಾರಂದ್ರ ಈಗ ನೀರೇ
ನನ್ನ ಒಳಗ ಆಗ ಆಗ
ಅವರ ಜಳಕ ಮಾಡಿ ನೀರಿಂದ ಹೊರಗ
ಒಳಗ ಏನ್ ಮಾಡ್ತಾರು?
ಆ ಮ್ಯಾಲ ಹೋಗ್ಬೇಕಂದ್ಳು ತಮ್ಮ ನದಿಯ ನೀರಾಗ.
ನಾಗ ಆ
ಇವ್ರ ಅಪ್ಪ ಮಾತ್ರ ಎದ್ದ ಬರ್ಲಿಲ್ಲ ಕೇಳ್ರಿ.
ಆವಾಗ
ಆವಾಗ
ಆ
ಹೆಂಗ ಬರ್ತಾನಪ್ಪ ಅವರು ಹೋಗತ್ತಿತ್ತು.
ಇದು ಅವನಿಗ ಆ
ಏ ಶರೀರ ಮ್ಯಾಲಿನ ಮೋಹ ಬಿಟ್ಟ ದ್ರೌಪದ ದೇವಿಗೆ
ಹೇಳತಾನು. ಏನಂತ ಹೇಳ್ತಾನ್ರಿ?
ತಾಯಿ ಮ್ಯಾಲ ಬರು ಪರಿಸ್ಥಿತಿ ಇಲ್ಲ, ನನ್ನ ಕೈಪ ಮಾತ್ರ ಗಪ್ಪ ಆಗ್ಯದ ಒಳಗ.
ಇಲ್ಲ ನನಗ ನೀರಿನ ಒಳಗ ಆಗ ಆಗ
ಎಷ್ಟ ಕೇಳಿ ದ್ರೌಪದ ದೇವಿ ವಿಚಾರ ಒಂದ ಮಾಡ್ಯ,
ದಾಗ ಏನಂದ್ರವಾ?
ತಾ ಹುಟ್ಟಿರುವಂತ ಸೀರೆ ಹರದ ಬಿಟ್ಟಾಳವಾಗ.
ಆಗ ಆ
ಇದನ್ನ ಕೈಪ ಮಾಡಿ ಕಟ್ಕೊಂಡು ಬರ್ರಿ ಗುರುವೇ ಎನ ಮ್ಯಾಗ.
ಆಗ ಆ
ಇವರ ಅಪ್ಪ ಏನ ಸತ್ತಿದ್ದೇನೋ ಕೇಳ್ರಿ. ಆದ್ರ
ಆವಾಗ ಆ
ತಮ್ಮ ಕೃಷ್ಣ ಸೀರೆ ಕೊಟ್ಟಾನ.
ಏನೈತವ? ಹೌದಲ್ಲ?
ಸೀರೆ ಕೊಡ್ಬೇಕಾದ್ರ ಹಂಗ ಏನು ಕೊಟ್ಟಿಲ್ಲ, ನಾ ಮಾಡಿರೋ ಉಪಕಾರ ನನಗೆ ಮಾಡ್ಬೇಕಾಗ್ಯದ.
ಹೌದು, ಖರೆ ಐತವ.
ಆ ನಿಮ್ಮ ಅಪ್ಪ ದುರ್ವಾಸ ಋಷಿ ಇದ್ದ, ನೀರ್ನ್ಯಾಗ ಜಳಕ ಮಾಡ್ತಿದ್ದ.
ಹೌದು ಹೌದಲ್ಲ? ಹೌದು, ಮಾಡ್ತಿದ್ದ.
ನೀರಿನ ಸೆಳತಕ್ಕ
ಏನಾತು?
ಸುತ್ತಕೊಂಡಿರುವಂತ ಕೈ ಫರ್ಕೊಂಡು ಹೋಗಿತ್ತು ಒಳಗ.
ಹೌದು ಹೌದ್ರಲ್ಲ,
ಮ್ಯಾಲ ಎದ್ದು ಬಂದ್ರ ಒಬ್ರು ಹೋಗ್ತಿತ್ತು, ಒಳಗ್ ಕುಂಡ್ರತಿಯ ಮೀನು ಬಾಳ ದಮು ಇದ್ದು ತಮ್ಮ ಹೊಳೆಯಾಗ.
ಹೋಗ್ತಿತ್ತು. ಹ ಹೌದು ಹೌದು ಇದ್ರಲ್ಲ.
ಏ ಒಳ ತೆಗೆದು ಬೇರೆ
ಒಳಗ್ ಕುಂಡ್ರತಿಯ ಕುಂಡ್ರು ಗುಡುವಲು, ಮ್ಯಾಗ ಬರ್ತೀಯ ಒಬ್ರು ಹೋಗ್ತೈತಿ.
ಅದ ಹೆಂಗ್ ಕುಂಡ್ರು ಕೊಡ್ತಾವ? ಅವು ತಪ್ಪ್ಯಾವು ಇನ್ನ ಬಿಟ್ಟಾವ ಅವು ಯಾಕೋ ಅವು ಗುಂಡು ಗುಂಡೆನ ಖಲಾಸ್ ಮಾಡಿದಿತ್ತು ಒಳಗೆ ತಿಂದು.
ಯಾಕೋ
ಮೂರು.
ಓ ಹಂಗ ಮಾತಾಡ್ಬೇಡ.
ಹೌದು, ಹೆಂಗಿರ್ತದ
ಅದಕ್ಕ ಬಾಳ ತಕ ಕೂತ್ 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 ನೀರಾಗ ಎಷ್ಟೋ ತಕ ಕುಂಡಿರ್ತಾನ.
ಏನ್ ಮಾಡ್ತಾನು?
ಎಟ್ಟತ್ತ ಕುಡಿರ್ತಾನವ.
ಶರೀರ ಮ್ಯಾಲಿನ ಮೋಹ ಬಿಟ್ಟು ಹೇಳ್ತಾನ ದ್ರೌಪದಾಗ, ತಾಯಿ ದ್ರೌಪದ, ನಂದ ಮ್ಯಾಲ ಬರೋ ಪರಿಸ್ಥಿತಿ ಇಲ್ಲವ ಈಗ.
ಏನಂತ ಹೇಳ್ತಾನು? ಹ ಇಲ್ಲವ ನನಗ.
ಯಾಕ ನಾ ಜಳಕ ಮಾಡುವಾಗ ನೀರಿನ ಸೆಳೆತಕ್ಕ ನನ್ನ ಕೈ ಪರ್ಕೊಂಡು ಹೋಗೈತಿ, ಮ್ಯಾಲ ಬಂದ್ರ ನನ್ನ ಮಾನ ಹೋಗ್ತೈತಿ.
ಹೌದು, ಹೋಗೈತಿ, ಹೋಗ್ತೈತಿವ ಅಂದಾಗ ಏನ್ ಮಾಡ್ಯಾಳ ತಾಯಿ?
ಎಷ್ಟ ಅಂದಾಗ ದ್ರೌಪದ ಒಂದ್ ದಗದ ಮಾಡ್ಯಾಳ. ತಾ ಹುಟ್ಟಿರುವಂತ ಸೀರಿ ಹರಿದ ನೀರಿನೊಳಗ ಬಿಟ್ಟಾಳ.
ಹರಿದು ಹೌದಲ್ಲ?
ಏನಂದ್ಳು?
ಏನಂತ ತಂಗಿ?
ತಗೋರಿ ಇದನ್ನ ಸೀರಿ ಕಟ್ಕೊಂಡು ಬರ್ರಿ ಮ್ಯಾಲ.
ಹಾ, ಬರ್ರಿ ಹೊರಗೆ.
ಅದನ್ನ ಕೈಪು ಮಾಡಿ ಕಟ್ಕೊಂಡು ಬಂದ ಮ್ಯಾಲ ದುರ್ವಾಸ ಋಷಿ ಒಂದ್ ಮಾತು ಹೇಳ್ದ, ದ್ರೌಪದ, ನನ್ನ ಮಾನ ಹೋಗುವಾಗ ಒಂದು ಚೋಟ್ ಎರಿವಿ ನನಗ ನೀ ಕೊಟ್ಟಿ,
ಹೌದು, ಏನಂತ ಹೇಳ್ತಾನ್ರಿ?
ಹೌದು, ಪಟ್ಟಿದಿ
ಇದ ಒಂದು ಚೋಟ್ ಎರಿವಿ ಹೋಗಿ ನಿನ್ನ ಮಾನ ಹೋಗುವಾಗ ಚೋಟ್ ಎರಿವಿ ಹೋಗಿ ಒಂದು ಕೋಟಿಯಾಗಿ ನಿನ್ನ ಮಾನ ಕಾಯ್ಲೆ ಆಶೀರ್ವಾದ ಮಾಡಿಬಿಟ್ಟ.
ಹೋಗಿ ಹೋಗುವಾಗ ಮಾಡ್ಯಾನ ಮಾಡ್ಯಾನ.
ಹೌದು.
ನಾ ಕೊಟ್ಟದ ಸೀರೆ ನನಗ್ ಕೊಡ್ಲಾಕೆ ನಿಮ್ಮ ಅಪ್ಪನ ಗಂಟು ಕೊಡ್ತಿ?
ಏನು ಎಲ್ಲಿಂದ ಕೊಟ್ಟಿದ್ದೀನಿ ನೀನು?
ಅಲ್ಲ, ನಿಮ್ಮ ಅಪ್ಪ ಒಳಗ ನೀರಾಗ ಕೂತಿದ್ದಲ್ಲ,
ಹೌದು.
ಅವಾಗ
ಕಣ ಕಣದಾಳ ಮುತ್ಯ ಹೋಗ್ಬೇಕಲ್ಲ ಒಳಗ್ ಕೊಡ್ಲಾಕ.
ಹೋಗ್ಬೇಕಲ್ಲ ಕಡೆಗೆ ಸೂರ್ಯ ಅವ್ರೆ, ಸೂರ್ಯ
ನೀವೇನು ಕೊಡ್ತಾನ? ವರ್ಷಾತ ನೋಡ್ತಾನ, ಅವಂಗ ಕೊಟ್ರ ಇವಂಗಿಲ್ಲ, ಇವಂಗ ಕೊಟ್ರ ಅವಂಗಿಲ್ಲ, ಇವಂಗೂ ಇರ್ಲಾಕ ಒಂದೈತಿ.
ಒಂದ ಅವಂಗಿಲ್ಲ. ಐತೆ ಐತ್ರಲ್ಲ.
ಕೃಷ್ಣ ಇದ್ರ ಸಂಬಂಧ ಸೀರೆ ಕೊಡ್ಬೇಕಾತ.
ಹೌದು.
ಇನ್ನ ಕೃಷ್ಣನ ಯಾಕೆ ಕೊಟ್ಟ?
ಮತ್ತೇನ್ರಿ? ಯಾಕೆ ಕೊಟ್ಟ?
ಸೀರೆ ಕೊಟ್ಟಾಳ ದುರ್ವಾಸಗ, ದುರ್ವಾಸ ಕೊಡ್ಬೇಕಾಗಿತ್ತಲ್ಲ, ಕೃಷ್ಣನ ಯಾಕೆ ಕೊಟ್ಟ?
ಹೌದ, ಕೊಡ್ಬೇಕಾಗಿತ್ತು. ಯಾಕೆ ಕೊಟ್ರಿ?
ಅದ್ರ ಮರಂ ಬೇರೆ ಐತಿ, ಕೇಳ.
ಬ್ಯಾರೆ ಐತಿ.
ಏದೋ ಅಲ್ಲದ ಕೃಷ್ಣ ತಮ್ಮ ಸೀರೆ ಅಲ್ಲಿ ಕೊಡಬೇಕು.
ಆದ್ರ ಏನ್ ಮಾಡ್ತಿದ್ದ
ಏ ಕೃಷ್ಣನ ಯಾಕ ಸೀರೆ ಕೊಟ್ಟ ತಿಳಿಸುವೆ ನಿನಗ.
ನಿನಗ? ಆ
ತಮ್ಮ ಕೃಷ್ಣ ಸಣ್ಣವಿದ್ದಾಗ ತಾ ವಿದ್ಯಾ ಕಲಿಯುವಾಗ,
ಆಗ ಆ
ತಮ್ಮ ವಿದ್ಯಾ ಕಲಿಯುವಾಗ ಶಸ್ತ್ರ ಹಿಡಿದಿದ್ದ ತನ್ನ ಕೈಯಾಗ.
ನಗಯಾಗ ಆ
ಏ ಕೈಯಾಗ ಒಂದ ತಲವಾರ್ ಹಿಡದ ವಿದ್ಯಾವ ಕಲಿಯೋ.
ವಾಗ ಏನಾಯ್ತವ?
ತಮ್ಮ ತಲವಾರ್ ಹೋಗಿ ಹತ್ತಿತ ಕೃಷ್ಣನ ಬಟ್ಟಿನ, ಆ ಬಟ್ಟಿಗೆ ಹತ್ತಿ ರಕ್ತ ಹೋಗತ್ತಿತ್ತು.
ಏನ ಒಳಗ ಆವಾಗ ಆಗ ಆಗ
ಅವನ ಬಟ್ಟಿಗೆ ತಲವಾರ್ ಹತ್ತಿ ರಕ್ತ ಹೋಗೋದ ಕಂಡ.
ಆಗ ಏನ್ ಮಾಡ್ತಾಳ ತಾಯಿ?
ತಂಗಿ ದ್ರೌಪದ ದೇವಿ ಇದ್ದಳ ಕೇಳಿ ಅವನ ಮಗಲಾಗ.
ಗ ಆ
ಆಗ ದ್ರೌಪದ ಇದನ್ನ ನೋಡಿ ಕೃಷ್ಣಗ ಅಂತಾಳ ಹಿಂಗ,
ಗ ಆ
ಎಷ್ಟ ತಲವಾರ್ ಹತ್ತಿ ರಕ್ತ ಹೊಂಟದ ಬಟ್ಟೆನ ಒಳಗ.
ಒಳಗ ಆ.
ಏ ರಕ್ತ ಹೋಗ್ತೈತೆ ಅಂತ.